ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಾವಾಜೀವಿ Bhavana. ಆಲ್ರೆಡಿ ಕಾರ್ತೀಕ ಮಾಸ ಸ್ಟಾರ್ಟ್ ಆಯಿತು. ಕಾರ್ತೀಕ ಮಾಸದಲ್ಲಿ ಪ್ರತಿ ವಾರವೂ ಶಿವನ ದೇವಸ್ಥಾನಕ್ಕೆ ಹೋಗೋದು ಸುಮಾರು ಜನರಲ್ಲಿ ರೂಢಿಯಾಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಿ, ನಿಜವಾಗ್ಲೂ ನೀವು ಕೂಡ ತುಂಬಾನೇ ಖುಷಿ ಪಡ್ತೀರಾ. ಅಷ್ಟು ಒಳ್ಳೆಯದಾದ ದೇವಸ್ಥಾನ ಇದು. ಬೆಂಗಳೂರಿನ ಬನಶಂಕರಿಯಲ್ಲಿ ಲೊಕೇಟ್ ಆಗಿರುವಂತಹ ಧರ್ಮಗಿರಿ ಮಂಜುನಾಥ ಸ್ವಾಮಿಯ ದೇವಸ್ಥಾನವಾಗಿದ್ದು ತುಂಬಾನೇ ಚೆನ್ನಾಗಿದೆ. ಯಾಕೆಂದ್ರೆ ಇಲ್ಲಿ ದಿನ ಪ್ರತಿ ದಿನವೂ ಕೂಡ ಶೂಟಿಂಗ್ ನಡೆಯುತ್ತೆ. ಸಿನಿಮಾ, ಧಾರಾವಾಹಿಗಳು ಹಾಗೆ ಮುಹೂರ್ತಗಳ ಚಿತ್ರೀಕರಣ ಕೂಡ ಸುಮಾರು ನಡೀತಾನೆ ಇರುತ್ತೆ. ಹಾಗೆ ಇಲ್ಲಿ ಮದುವೆ ಮುಂಜಿ ಕಾರ್ಯಕ್ರಮಗಳಂತೂ ಲೆಕ್ಕ ಇಲ್ಲಷ್ಟು ನಡೀತಿರುತ್ತೆ. ಯಾಕೆಂದ್ರೆ ಅಷ್ಟು ತುಂಬಾ ದೊಡ್ಡದಾದ, ಅಷ್ಟು ತುಂಬಾನೇ ನೇಚರಿಂದ ಕೂಡಿರುವಂತಹ ಶಿವನ ಆಲಯವಾಗಿದ್ದು ನಿಜವಾಗ್ಲೂ ಪ್ರಶಾಂತತೆಯಿಂದ ನೆಮ್ಮದಿಯ ವಾತಾವರಣಕ್ಕಾಗಿ ಬರುವಂತಹ ಜನರು ತುಂಬಾನೇ ಜನ ಇದ್ದಾರೆ. ಹಾಗೆ ನೀವು ಈ ದೇವಸ್ಥಾನಕ್ಕೆ ಬಂದ್ರೆ ನಿಜವಾಗ್ಲೂ ನನ್ನ ನೆನೆಸ್ಕೊಳ್ತೀರಾ. ಯಾಕೆ ಅಂದ್ರೆ ಅಷ್ಟು ಚೆನ್ನಾಗಿರುವಂತಹ ದೇವಸ್ಥಾನ, ನಿಮಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಧರ್ಮಸ್ಥಳ ಮಂಜುನಾಥನನ್ನು ನೋಡಿದಂತಹ ಅಷ್ಟು ನೆಮ್ಮದಿ ನಿಮಗೂ ಕೂಡ ಇಲ್ಲಿ ಬಂದ್ರೆ ಸಿಗುತ್ತೆ ಅಂತ ಹೇಳ್ಬೋದು. ನಾನ್ ಗ್ಯಾರಂಟಿ ಇದಕ್ಕೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದ್ರೆ. ಹಾಗೆ ಇಲ್ಲಿ ಸುತ್ತಮುತ್ತಲಿನ ಪ್ಲೇಸ್ಗಳು ಕೂಡ ವಿಸಿಟ್ ಮಾಡಿ. ಧರ್ಮಗಿರಿ, ದೇವಗಿರಿ, ಬನಗಿರಿ, ಹಾಗೆ ಹತ್ತಿರದಲ್ಲಿರುವಂತಹ ಬನಶಂಕರಿ ಅಮ್ಮನವರ ದೇವಸ್ಥಾನ ಕೂಡ ತುಂಬಾನೇ ಹತ್ತಿರದಲ್ಲಿದೆ. ಒಂದು ನಾಲ್ಕೈದು ಪ್ಲೇಸ್ಗೆ ವಿಸಿಟ್ ಮಾಡ್ಬೋದು ಇಲ್ಲಿ ಬಂದ್ರೆ. ಆ ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನ. ಹಾಗೆ ಇಲ್ಲಿ ತುಂಬಾ ದೊಡ್ಡದಾದ ಶಿವನ ಹಾಗೆ ನಂದಿಯನ್ನ ಹಾಗೆ ಗಂಗಾ ಮಾತೆಯನ್ನು ಕೂಡ ಕೆತ್ತನೆ ಮಾಡಲಾಗಿದೆ. ಇಲ್ಲಿ ಫೋಟೋ ದಿನ ಪ್ರತಿದಿನ ಫೋಟೋ ಶೂಟು. ಹಾಗೆ ನಿಜವಾಗ್ಲೂ ಆ ತುಂಬಾನೇ ಎಷ್ಟು ಚೆನ್ನಾಗಿದೆ ಅಂದ್ರೆ ಹೇಳಕ್ಕೆ ಪದಗಳೇ ಇಲ್ಲ. ಯಾಕೆಂದ್ರೆ ನನ್ನ ಮನೆ ಹತ್ರನೇ ಇರೋದ್ರಿಂದ ಪ್ರತಿದಿನ ವಿಸಿಟ್ ಮಾಡ್ತೀನಿ. ಇಲ್ಲಿ ಆ ಒಳಗಡೆ ಹೋದಂತೆಲ್ಲ ಕಾಡೊಳಗೆ ಹೋದಂತಹ ಅನುಭವ ಆಗುತ್ತೆ. ಆ ಪಾರ್ಕು ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೆ ಸು ದೇವಸ್ಥಾನದ ಸುತ್ತಮುತ್ತ ಸುಮಾರು ದೇವಸ್ಥಾನಗಳನ್ನ ಒಟ್ಟಿಗೆ ನೋಡ್ಬೋದು ಇಲ್ಲಿ ಬಂದ್ರೆ. ಅಷ್ಟು ಒಳ್ಳೊಳ್ಳೆ ದೇವಸ್ಥಾನಗಳು ಕೂಡ ಇಲ್ಲಿದೆ, ಅಷ್ಟು ಚೆನ್ನಾಗಿದೆ. ಖಂಡಿತ ಹೋಗಿ ಬನ್ನಿ.